ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನಾನಿವಾಗ ಬಂದಿರೋದು ನವೋಲ್ಲಾಸ ನಮ್ಮ ಸ್ಕೂಲಲ್ಲಿ ನಡೀತಾ ಇದೆ. ಹಂಗಾಗಿ ಗಾಯನ ಸಮಾಜ ಆಡಿಟೋರಿಯಮ್ಗೆ ಬಂದಿದ್ದೀವಿ. ಕೃಷ್ಣ ರಾಜೇಂದ್ರ ರೋಡಲ್ಲಿರೋದು, ಬಸವನಗುಡಿ. ಡಿಸೆಂಬರ್ ಇಪ್ಪತ್ತೊಂದು ಡೇಟ್, ಭಾನುವಾರ ಅಲ್ಲ ಸ್ಯಾಟರ್ಡೇ ಇದ್ದಿದ್ದು. ಬಂದಿದ್ದೀವಿ ನೋಡಿ ಹೇಗಿದೆ ಆಡಿಟೋರಿಯಮ್ಮು. ಈ ಆಡಿಟೋರಿಯಮ್ಗೆ ನಾವೇ ಪ್ರಾಪ್ಗಳೆಲ್ಲ ರೆಡಿ ಮಾಡಿ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ವಿ. ಸ್ಟೇಜ್ಗೆಲ್ಲ ಬೇಕಾಗಿರೋಂಥದ್ದೆಲ್ಲ ನಾವೇ ರೆಡಿ ಮಾಡ್ಕೊಂಡಿದ್ವಿ. ಅದೆಲ್ಲ ಹೇಗೆ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿಗೆ ಇಲ್ಲಿ ಹಾಕಿರೋ ಪ್ರತಿಯೊಂದು ಮರ ಗಿಡ ಎಲ್ಲ ನಾವೇ ಮಾಡಿದ್ದಿದ್ದು, ರಟ್ಟುಗಳಿಂದ ಮಾಡಿರೋಂಥದ್ದು. ಬನ್ನಿ ನೋಡೋಣ ಎಲ್ಲ. ನೋಡಿ, ಪಿಕಾಕ್ ಇವೆಲ್ಲ ನಾವೇ ಮಾಡಿದ್ದು, ರಟ್ಟಿಂದ ಕಟ್ ಮಾಡಿ. ಇಲಿಗಳು, ನವಿಲು, ಈಶ್ವರ, ಬೆಣ್ಣೆ ಮಡಿಕೆ, ಮಂಟಪ, ಹೌಸ್, ಜಿರಾಫೆ, ಜಿಂಕೆ, ಮಂಕಿ ಪ್ರತಿಯೊಂದೂ ಮಾಡಿದ್ದೀವಿ. ಇದನ್ನೆಲ್ಲ ಮಾಡಬೇಕು ಅಂದರೆ ಇಲ್ಲಿ ಒಂದು ಫಿಫ್ಟೀನ್ ಡೇಸ್ ತೊಗೊಂಡಿದ್ದೀವಿ. ಒಂದು ಫಿಫ್ಟೀನ್ ಮೆಂಬರ್ಸ್ ಎಲ್ಲರೂ ಸೇರಿ ಟೈಮ್ ಸಿಕ್ಕಿದಾಗೆಲ್ಲ ಮಾಡಿರೋಂಥದ್ದು. ನೋಡಿ, ಎಲಿಫೆಂಟು, ಮಂಟಪ, ಮತ್ತು ಮದುವೆ ಮನೆಯಲ್ಲೆಲ್ಲ ಹಳೆ ಕಾಲದಲ್ಲೆಲ್ಲ ಇರುತ್ತಲ್ಲ ಮಂಟಪಕ್ಕೆ ಸ್ಕ್ರೀನ್ ಹಾಕಿರೋಂಥದ್ದು, ಆ ಥರದ್ದೆಲ್ಲ ಮಾಡಿದ್ವಿ. ಮರ ಮತ್ತು ಇದು ಟಾಂಗ, ಟಾಂಗಾಗೆ ಆ ಕುದುರೆ ಎಲ್ಲ ಕಟ್ಟಿ ಆ ವೀಲ್ ಚೇರಿಂದ ರೆಡಿ ಮಾಡ್ಕೊಂಡಿದ್ವಿ. ಇದು ಆರ್ಟಿಫಿಷಿಯಲ್ ತರಿಸಿದ್ವಿ. ಈ ಎಲೆಗಳಿಗೆಲ್ಲ ನಾವು ಗ್ರೀನ್ ಗ್ರೀನ್ ಇದರಲ್ಲಿ ಅಟ್ಯಾಚ್ ಮಾಡಿ ನಾವೇ ರೆಡಿ ಮಾಡ್ಕೊಂಡಿರೋಂಥದ್ದು. ನೋಡಿ, ಅದಕ್ಕೆಲ್ಲ ಪೇಂಟ್ ಹೊಡೆದು ಎಲೆಗಳೆಲ್ಲ ಡಿಸೈನ್ ಡಿಸೈನ್ ಕಟ್ ಮಾಡಿ ವಯರ್ಗಳಿಂದ ರೆಡಿ ಮಾಡಿರೋಂಥದ್ದು. ತುಂಬಾ ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ನಾವೇ ರೆಡಿ ಮಾಡಿರೋಂಥದ್ದು. ಮಡಿಕೆಗಳು, ಮಜ್ಜಿಗೆ ಕಡಿಯೋದಕ್ಕೆ ಕೃಷ್ಣನಿಗೆ ಇದೆಲ್ಲ. ನೋಡಿ, ಇದು ಗೂಡು ಕಾಣ್ತಾ ಇದೆಯಲ್ಲ, ಆ ಗೂಡೆಲ್ಲ ನಾವೇ ಮಾಡಿರೋದು. ಆ ಸ್ನೇಕು ಮತ್ತು ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಇದೆಯಲ್ಲ, ಅದಷ್ಟು ನಾವೇ ಮಾಡಿದ್ದು. ಆದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಹೌಸ್ ಮಾಡೋದಕ್ಕೆಲ್ಲ ಪೈಪ್ಗಳೆಲ್ಲ ತಂದು ಕಟ್ ಮಾಡಿ, ಹಾಗೂ ಗಣೇಶ ಎಲ್ಲ ನಾವೇ ಮಂಟಪ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡಿದ್ದೀವಿ. ಸ್ಟೇಜ್ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿದವ್ರು ಯಾರು ಇದನ್ನೆಲ್ಲ ನಾವೇ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋ ಥರನೇ ಇಲ್ಲ, ಎಲ್ಲರೂ ವಾವ್ ಸೂಪರಾಗಿ ಮಾಡಿದ್ದೀರಾ ಅಂತ ಹೇಳ್ತಾಯಿದ್ರು. ನೋಡಿ, ಇದನ್ನೆಲ್ಲ ತೆಂಗಿನಕಾಯಿ ಮೊಟ್ಟೆ ಗುಂಜಲೆಲ್ಲ ಮಾಡಿದ್ದೀವಿ. ಒಂದು ಹತ್ತು ಗೂಡು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂತು. ಚೆನ್ನಾಗಿ ಮಾಡಿದ್ವಿ ಅಂದರೆ ಯಾರೂ ನಾವು ಮಾಡಿದ್ದು ಅಂತ ಅಂದ್ಕೊಂಡೇ ಇಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡಿ, ಇದು ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ.
ಈ ಗೂಡೆಲ್ಲ ಮಾಡಬೇಕಾದ್ರೆ ಆ ಅದೆಲ್ಲ ಕೀಳ್ಬೇಕಾದ್ರೆ ಕೈಯೆಲ್ಲ ತುಂಬಾ ಉರಿ ಬಂದಿತ್ತು. ತುಂಬಾ ಕಷ್ಟಪಟ್ಟಿದ್ದೀವಿ ಇದು ಮಾಡೋ ಅಷ್ಟೊತ್ತಿಗೆ. ಆ ದಾರ ಎಲ್ಲ ಸುತ್ತಕೊಂಡು ಎಲ್ಲ ಮಾಡಿದ್ವಿ. ಪ್ರತಿಯೊಂದು ಬ್ಲೌಸ್ ಪೀಸು ವೇಸ್ಟ್ ಮಾಡದೇ ಇರೋ ಥರ ಅದನ್ನೆಲ್ಲ ಮಕ್ಕಳಿಗೆ ಬಟರ್ಫ್ಲೈ ಥರ ರೆಕ್ಕೆಗಳೆಲ್ಲ ಮಾಡಿ ಎಲ್ಲ ಮಾಡಿ ಫೈನಲಿ ಮಕ್ಕಳಿಗೆ ಹೇಗೆ ಕಾಣ್ತಾ ಇದ್ದಾರೆ ನೋಡೋಣ ಬನ್ನಿ. ನೋಡಿ, ಫ್ಲವರ್ಗಳು ಆ ಮುಖಕ್ಕೆಲ್ಲ ಇದಾಕಿ flower flower yellow colour blue ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ನಾವೇ ಮಾಡಿರೋಂಥದ್ದು. ಹೇರ್ ಬ್ಯಾಂಡಿಗೆ ಅಟ್ಯಾಚ್ ಮಾಡಿರೋದು. ಅಲ್ಲಿ ನೋಡಿ, ಪಿಂಕು ಯೆಲ್ಲೋ ಬ್ಲೂ ಎಲ್ಲ ಕಾಣ್ತಾ ಇದೆಯಲ್ಲ, ಅದನ್ನೆಲ್ಲ ನಾವೇ ಮಾಡಿದ್ದು. ಇವೆಲ್ಲ ನಾವೇ ನಮಗೆ ನಮ್ಮ ಕೈಯಾರೆ ಮಾಡಿದ್ದೀವಿ ಅಂದರೆ ಹೇಳ್ಕೊಳ್ಳೋ ತುಂಬಾ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅದು. ನೋಡಿ, ಮಕ್ಳಿಗೆ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಬಟರ್ಫ್ಲೈ, ಸೇವಂತಿಗೆ, ಏನದು ಸೂರ್ಯಕಾಂತಿ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. Pink colour, yellow, blue, orange, red ಎಲ್ಲ ಥರ ಮಾಡಿದ್ವಿ. ಬರೀ ಬಟ್ಟೆ ಮಾತ್ರ ನಾವು ಕಾಸ್ಟ್ಯೂಮ್ ಅವ್ರ ಹತ್ರ ತೊಗೊಂಡಿದ್ದು. ಆ ಲೀಫ್ಗಳೆಲ್ಲ ನಾವೇ ಮಾಡಿದ್ದು. ನೋಡಿ, ಫೈನಲಿ ಮಕ್ಕಳು ಹೇಗೆ ಸ್ಟೇಜ್ ಮೇಲೆ ಕಾಣಿಸ್ತಾ ಇದ್ದಾರೆ ಅಂತ. ಅಲ್ಲಿರೋಂಥ ಪ್ರತಿಯೊಂದು ಪ್ರಾಪರ್ಟಿನೂ ನಾವೇ ರೆಡಿ ಮಾಡ್ಕೊಂಡಿರೋಂಥದ್ದು. ನಮಗಂತೂ ತುಂಬಾ ಖುಷಿ ಆಯಿತು. ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you so much. ತುಂಬ ಹೃದಯದ ಧನ್ಯವಾದಗಳು. Please support me.